ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭವಾಗಿದೆ. ಆರಂಭ ಆದ ಬೆನ್ನಲ್ಲೇ ಒಂದಲ್ಲ ಒಂದು ವಿಘ್ನ ಸೆರೆಮಾಲಿಗೆ ಬರ್ತಾ ಇದೆ. ಸಮೀಕ್ಷೆದಾರರ ಮೊಬೈಲ್ಗೆ OTP ಬರ್ತಾ ಇಲ್ಲ. ಒಂದಾದ ಮೇಲೊಂದು ಸಮೀಕ್ಷೆಗೆ ಅಡ್ಡಿ ಆತಂಕ ವಿಘ್ನಗಳು ಬರ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭ ಆಗಿದೆ. ಸಮೀಕ್ಷೆದಾರರ ಮೊಬೈಲ್ಗೆ OTP ಬರ್ತಾ ಇಲ್ಲ. ಇನ್ನೊಂದು ಕಡೆ ಸಿಬ್ಬಂದಿ ವಾರ್ಡ್ ಅದಲು ಬದಲು ಆಗಿದೆ. ಒಂದಲ್ಲ ಎರಡಲ್ಲ ಸಮಸ್ಯೆಗಳ ಸೆರೆಮಾಲೆಗಳೇ ಈಗ ಅಲ್ಲಿ ಹುಟ್ಟಿಕೊಂಡಿರುವಂತದ್ದು. ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭ ಮಾಡಲಾಗಿದೆ. ಸರ್ಕಾರದ ಆದೇಶದ ವೇಳೆಗೆ ಈಗ ಜಾತಿ ಗಣತಿಯನ್ನ ಆರಂಭ ಮಾಡಿದೆ. ಇಂದು ಸಿಲಿಕಾನ್ ಸಿಟಿಯಲ್ಲಿ ಮೊದಲ ದಿನ ಆಗಿದೆ. ಜಾತಿ ಗಣತಿ ಆರಂಭದ ಮೊದಲನೆಯ ದಿನ ಇದಾಗಿದ್ದು, ಸಿಲಿಕಾನ್ ಸಿಟಿಯಲ್ಲಿ ಆರಂಭದಲ್ಲೇ ಒಂದಲ್ಲ ಒಂದು ವಿಘ್ನಗಳು ಈಗ ಅಲ್ಲಿ ಸಂಭವಿಸಿರುವಂತದ್ದು. ಸಮೀಕ್ಷೆದಾರರ ಮೊಬೈಲ್ಗೆ OTP ಬರ್ತಾ ಇಲ್ಲ. ಇನ್ನೊಂದು ಕಡೆ ಸಿಬ್ಬಂದಿಯ ವಾರ್ಡ್ ಕೂಡ ಅದಲು ಬದಲಾಗಿದೆ. ಇನ್ನು ಇದಷ್ಟೇ ಅಲ್ಲದೆ ದಿನಕ್ಕೆ 100ರಿಂದ 150 ಮನೆಗಳ ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಇಂದು ಬೆಳಗ್ಗೆ ಹೋಗಿ ಕೇಳಿದ್ರೆ 200ರಿಂದ 280 ಮನೆಗಳ ಸಮೀಕ್ಷೆಯನ್ನ ನೀವು ನಡೆಸಬೇಕು ಅಂತ ಹೇಳ್ತಿದ್ದಾರೆ. ಒಂದಾದ ಮೇಲೊಂದು ವಿಘ್ನಗಳು ಬರ್ತಾ ಇದ್ದಾವೆ. ನಮಗೆ ತಲೆದಂಡವನ್ನ ಇವರು ಮಾಡ್ತಾ ಇದ್ದಾರೆ, ತಲೆ ಬಿಸಿ ಮಾಡ್ತಿದ್ದಾರೆ. ನಾವು ಹೆಂಗೆ ಒಂದು ದಿನಕ್ಕೆ 280 ಮನೆಗಳ ಸಮೀಕ್ಷೆಯನ್ನ ನಡೆಸಬೇಕು ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಸಮೀಕ್ಷೆದಾರರು. ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭವಾಗಿದೆ. ಹಲವಾರು ಸಮಸ್ಯೆಗಳು ಜಾತಿ ಗಣತಿ ಆರಂಭವಾದ ಬೆನ್ನಲ್ಲೇನೆ ಸಮಸ್ಯೆಗಳ ಸೆರೆಮಾಲೆಯಲ್ಲೇ ಜಾತಿ ಗಣತಿಯನ್ನ ನಡೆಸಲಾಗ್ತಾನೆ ಬಂದಿದೆ. ಅದೇ ರೀತಿಯಾಗಿ ಇಂದು ಸಿಲಿಕಾನ್ ಸಿಟಿಯಲ್ಲಿ ಜಾತಿ ಗಣತಿ ಆರಂಭ ಮಾಡಿತ್ತು. ಅದರ ಬೆನ್ನಲ್ಲೇ ಒಂದಾದ ಮೇಲೊಂದು ವಿಘ್ನಗಳು ಆರಂಭದ ಹಿಂದೆನೆ ಸಮಸ್ಯೆಗಳನ್ನೋದು ಬಂದ್ಬಿಟ್ಟಿದೆ. ಸಮೀಕ್ಷೆದಾರರ ಮೊಬೈಲ್ಗೆ OTP ಬರ್ತಾ ಇಲ್ಲ. ಅವರು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿದೇನೆ ಅವರು ಪಶ್ಚಾತ್ತಾಪಕ್ಕೀಡಾಗಿದ್ದಾರೆ. ಸಿಬ್ಬಂದಿಯ ವಾರ್ಡ್ ಕೂಡ ಈಗ ಅದಲು ಬದಲಾಗಿದೆ. ಬೆಂಗಳೂರಿನ DCM DK Shivakumar ನಿವಾಸದಲ್ಲಿ ಈಗ ಸಮೀಕ್ಷೆ ನಡೆದಿರುವಂತದ್ದು. ಡಿಕೆಶಿ ಪತ್ನಿ ಉಷಾರಿಂದ ಜಾತಿ ಗಣತಿಗೆ ಮಾಹಿತಿಯನ್ನ ನೀಡಲಾಗಿದೆ. ಗಣತಿದಾರರಿಗೆ ಈಗ ಮಾಹಿತಿಯನ್ನ ನೀಡಿದ್ದಾರೆ ಡಿಕೆಶಿ ಪತ್ನಿ. ಡಿಕೆಶಿ ಮನೆಯಲ್ಲೇ ಬರೋಬ್ಬರಿ 1 ಗಂಟೆ ಸಮೀಕ್ಷೆಯನ್ನ ನಡೆಸಲಾಗಿದೆ. ನಮಗೆ 1 ಗಂಟೆ ತೆಗೆದುಕೊಂಡ್ರೆ ಬೇರೆಯವ್ರ ಗತಿ ಏನು ಅಂತ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ವಿದ್ಯಾರ್ಹತೆ, ಉದ್ಯೋಗ, ಜಾತಿ ಸೇರಿ ಹಲವು ಮಾಹಿತಿಯನ್ನ ಕೇಳಲಾಗಿದೆ. ನನಗೆ ಇದು ಇಷ್ಟು ಹೊತ್ತು ಮಾಡಿದ್ರೆ ಬೇರೆಯವ್ರಿಗೆ ಎಷ್ಟು ಸಮಯವನ್ನ ನೀವು ತೆಗೆದುಕೊಳ್ತಾ ಇದ್ದೀರಿ? ಗಣತಿ ಪ್ರಶ್ನೆ ನೋಡೋರಂತೂ ನನಗಾಗ್ತಾ ಇಲ್ಲ, ಎಷ್ಟೊಂದು ಪ್ರಶ್ನೆಗಳಿದ್ದಾವೆ. ವಿದ್ಯಾರ್ಹತೆ, ಉದ್ಯೋಗ, ಜಾತಿ ಸೇರಿ ಹಲವು ಮಾಹಿತಿಯನ್ನ ಈಗ ಕೇಳಿದ್ದಾರೆ.
ಗಣತಿ ಪ್ರಶ್ನೆಯನ್ನ ನೋಡಿ ಈಗ ಟೂ ಮಚ್ ಅಂತ ಹೇಳಿದ್ದಾರೆ ಡಿಕೆಶಿ ಅವರು. ನಮಗೆ 1 ಗಂಟೆ ತೆಗೆದುಕೊಂಡ್ರೆ ಬೇರೆಯವ್ರಿಗೆ ಎಷ್ಟು ಗಂಟೆ ತೆಗೆದುಕೊಳ್ತೀರಿ ನೀವು ಅಂತ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಈಗ ಸಮೀಕ್ಷೆದಾರರು ಸಮೀಕ್ಷೆಗೆ ಮುಂದಾಗಿದ್ದಾರೆ. ಡಿಕೆಶಿ ಪತ್ನಿ ಆಗಿರುವಂತಹ ಹುಷಾರಿಂದ ಈಗ ಗಣತಿದಾರರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಡಿಕೆಶಿ ಮನೆಯಲ್ಲಿಯೇ ಬರೋಬ್ಬರಿ 1 ಗಂಟೆ ಸಮೀಕ್ಷೆಯನ್ನ ನಡೆಸಿದ್ದಾರೆ ಸಮೀಕ್ಷೆದಾರರು. ಇನ್ನು ಈ ಒಂದು ಸಮೀಕ್ಷೆದಾರರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ನಮಗೆ 1 ಗಂಟೆ ತೆಗೆದುಕೊಂಡ್ರೆ ಬೇರೆಯವ್ರಿಗೆ ಎಷ್ಟೊತ್ತು ತೆಗೆದುಕೊಳ್ತೀರಾ ನೀವು? ಗಣತಿ ಪ್ರಶ್ನೆ ನೋಡ್ತಾ ಇದ್ರೆ ಇದು ಟೂ ಮಚ್ ಆಗಿದೆ, ಜಾಸ್ತಿ ಇದಾವೆ, ನೋಡೋಕ್ ಆಗ್ತಾ ಇಲ್ಲ. ವಿದ್ಯಾರ್ಹ, ಉದ್ಯೋಗ, ಜಾತಿ ಸೇರಿ ಹತ್ತು ಹಲವಾರು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಪ್ರಶ್ನೆಗಳು ಟೂ ಮಚ್ ಆಗಿದ್ದಾವೆ, ಜಾಸ್ತಿ ಇದ್ದಾವೆ, ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ ನನಗೆ, ಇಷ್ಟು ಹೊತ್ತು ಮಾಡಿದ್ರೆ ಬೇರೆಯವ್ರಿಗೆಲ್ಲ ಎಷ್ಟೊತ್ತು ಮಾಡ್ತೀರಾ ಅಂತ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು.
ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಾನು ಹಳ್ಳಿಯಿಂದ ಬಂದು ಇಲ್ಲಿ ವಾಸ ಇದ್ರು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ, ಎಲ್ಲ ತೆಗೆದುಕೊಂಡಿದ್ದಾರೆ. ಸೊ ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡೋದು, ದಯವಿಟ್ಟು ತಾಳ್ಮೆಯಿಂದ ನಿಮ್ಮ ಮಾಹಿತಿಯನ್ನ ಒದಗಿಸ್ಕೊಟ್ರೆ ಮುಂದಿನ ಪೀಳಿಗೆಗೆ, ಸಮಾಜಕ್ಕೆ, ಎಲ್ಲ ವರ್ಗದವ್ರಿಗೂ ನ್ಯಾಯ ಕೊಟ್ಟಂಗಾಗ್ತದೆ. ದಯವಿಟ್ಟು ಈ ಒಂದು ಸಮೀಕ್ಷೆ ಏನಿದೆ, ಹಿಂದುಳಿದ ವರ್ಗದವರು ಮಾಡ್ತಾರಂತ ಸಮೀಕ್ಷೆ, ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ನೀವು ಸಮೀಕ್ಷೆಯಲ್ಲಿ ಕೊಟ್ಟು ನಿಮ್ಮ ಗುರುತನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ.
ಸರ್, ಹೆಚ್ಚು ಕ್ವಶನ್ ಇತ್ತು, ಅದು ಸಹಜವಾಗಿ ಸರಳೀಕರಣ ಮಾಡ್ಬೇಕು ಅನ್ನುವಂಥದ್ದು.
ಸರಳೀಕರಣವಾಗಿ.
ಅವರು ಮಾಡ್ಬೇಕಾಗಿತ್ತು. ನಾನು ನೋಡ್ದೆ ಇವತ್ತೇ, ನನ್ನ ಫಾರಮ್ ನೋಡಿದ್ದು, ನನಗೆ ಆ ಕ್ವಶನ್ಸ್ ನಾನು ಕೇಳಿದ್ದು, ಬಹಳ ಜಾಸ್ತಿ ಕ್ವಶನ್ಸ್ ಇದೆ. ಅದಕ್ಕೆ ಅವ್ರಿಗೆ ಹೇಳ್ದೆ ಸ್ವಲ್ಪ ಆದಷ್ಟು ಕಡಿಮೆ ಕೇಳ್ರಿ ಅಂತ. ಯಾರಿಗೂ ತಾಳ್ಮೆ ಇರುವುದಿಲ್ಲ. ಮತ್ತು ವಿಶೇಷವಾಗಿ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮಾತಾಡ್ಬೋದು. ಕೋಳಿ ಎಷ್ಟಿದೆ, ಚಿನ್ನ ಎಷ್ಟಿದೆ, ಮೇಕೆ ಎಷ್ಟಿದೆ, ಅವೆಲ್ಲ ಕೇಳ್ಕೊಂಡು ಕೂತ್ಕೊಂಡ್ರೆ ಹಳ್ಳಿಲಿ ಯಾರಿಗೂ ಪೇಷನ್ಸ್ ಇಲ್ಲ. ನನಗೆ ಕೇಳ್ತಾವ್ರೆ, ನಾನು ಕೋಳಿ ಸಾಕೊಂಡಿದ್ದೀನ ನಮ್ಮ ಊರಲ್ಲಿ ಅಂತ.
ಒಂದು ಮನೆ ಮಾಡೋದಕ್ಕೆ ಗಂಟೆಗಟ್ಟಲೆ ತಗೊಂತ ಇದೆ. ಮತ್ತೆ ಸರ್ವರ್ ಸಮಸ್ಯೆಗಳು ಕೂಡ ಇಡೀ ರಾಜ್ಯಾದ್ಯಂತ ಇದೆ ಸರ್.
ನಿಗದಿತವಾಗಿ ಸಮಸ್ಯೆಗಳು.
ಇರ್ಲಿ, ಅದನ್ನೆಲ್ಲ ರೆಕ್ಟಿಫೈ ಮಾಡ್ತಾರೆ, ಅದು ಅವ್ರ ಡ್ಯೂಟಿ ಅದು. ನಾನು ಸಾರ್ವಜನಿಕರಿಗೆ ಹೇಳೋದು, ಸಾರ್ವಜನಿಕರಿಗೆ, ಸಮಾಜದ ಎಲ್ಲ ಜನರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದು, ಮನವಿ ಮಾಡ್ಕೊಳ್ಳೋದು, ಎಲ್ಲರೂ ಕೂಡ ಮಾಹಿತಿಯನ್ನ ಕೊಡಿ.